ಸ್ವಾಭಿಮಾನ ಬಳಗದವರಿಗೆ ನಮಸ್ಕಾರಗಳು. ತಮಗೆಲ್ಲ ಈಗಾಗಲೇ ಗೊತ್ತಿದ್ದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಪರಮ ಧರ್ಮಾಧಿಕಾರಿಗಳಾದಂಥ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಕೆಲವೊಂದಿಷ್ಟು ದುಷ್ಟ ಶಕ್ತಿಗಳು, ಏನು ರಾಕ್ಷಸ ಪ್ರವೃತ್ತಿಯ ಜನರು ಏನೋ ಒಂದು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಆ ಅಪಪ್ರಚಾರವನ್ನು ತಡೆಗಟ್ಟುವ ಸಲುವಾಗಿ ಒಂದು ಇವತ್ತಿನ ದಿವಸ ನಾವು ಆ ಮೌನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಮೌನ ಮೆರವಣಿಗೆ ಮುಖಾಂತರ ಮಾನ್ಯ ಉಪಾಧಿಕಾರಿಗಳಿಗೆ ಸರ್ಕಾರಕ್ಕೆ ತಲುಪಿಸುವ ದೃಷ್ಟಿಯಲ್ಲಿ ಒಂದು ಮನವಿ ಪತ್ರವನ್ನು ನಾವು ಇವತ್ತಿನ ದಿವಸ ಎಲ್ಲರ ವತಿಯಿಂದ ಸಲ್ಲಿಸ್ತಾ ಇದ್ದೇವೆ. ಆ ಮನವಿ ಪತ್ರವನ್ನು ತಮ್ಮ ಮುಂದೆ ನಾನು ಇವತ್ತಿನ ದಿವಸ ವಿನಾಕಾರಣ ಅವರ ತೇಜೋವಧೆ ಮಾಡುವನ್ನ, ಕ್ಷೇತ್ರವನ್ನು ತೇಜೋವಧೆ ಮಾಡುವ ಕ್ಷೇತ್ರ ಏನು ಮಾಡ್ತಾ ಇದ್ದಾರೆ, ಅದನ್ನು ಸರ್ಕಾರ ಮಟ್ಟ ಹಾಕಬೇಕು. ಆದಷ್ಟು ಬೇಗ ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲಪ್ಪ ಅಂದ್ರೆ ಯಾವುದೇ ಭಕ್ತ ಬಂದರೆ ಇದು ಅಭಿಮಾನಿ ಒಳಗೆ ಬಳಗ ನಾವು ಇವತ್ತೇನು ಈಗಾಗಲೇ ನಮ್ಮ ಅಭಿಮಾನಿಗಳು ಹೇಳಿದ್ದಾರೆ, ಇದೊಂದು ಮೌನ ಪ್ರತಿಭಟನೆ ಅಂತ ಹೇಳಿದ್ದಾರೆ. ಅದಕ್ಕೆ ನಮಗೆ ಅನ್ಯಾಯ ಆದಾಗ ನಾವು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ ಒಂದು ಉಗ್ರ ಸ್ವರೂಪವಾದ ಹೋರಾಟವನ್ನು ಮಾಡುವಂಥ ಪ್ರಸಂಗ ಬರ್ತದ. ಅಂತ ಒಂದು ಹೋರಾಟಕ್ಕೆ ಮಾನ್ಯ ಸರ್ಕಾರ ಯಾವುದೇ ರೀತಿಯ ಅವಕಾಶವನ್ನು ಕೊಡಬಾರ್ದು. ಆ ನಿಟ್ಟಿನಲ್ಲಿ ಯೋಗ್ಯ ಕ್ರಮವನ್ನು ಕೈಗೊಳ್ಳುತ್ತಂತ ವಿಶ್ವಾಸ ನಮಗದ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಸದಾ ಹೇಳ್ತಾರೆ, ನಮ್ಮ ರಾಷ್ಟ್ರ, ನಮ್ಮ ರಾಜ್ಯ ಸರ್ವ ಜನಾಂಗಗಳ ಶಾಂತಿಯ ತೋಟ ಎಂಬ ಮಾತನ್ನು ಮೇಲಿಂದ ಮೇಲೆ ಅವರು ಹೇಳ್ತಿರ್ತಾರೆ. ಅದಕ್ಕೆ ನಮ್ಮ ಇಷ್ಟೇ ವಿನಂತಿ ಇದೆ, ಆ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಲಿ ಅಂತ ಹೇಳಿ ಈ ಮನವಿಯನ್ನು ಮಾನ್ಯ ಉಪಾಧಿಕಾರಿ ಮುಖಾಂತರ ನಾವು ಸರ್ಕಾರಕ್ಕೆ ಇವತ್ತಿನ ದಿವಸ ಸಲ್ಲಿಸ್ತಾ ಇದ್ದೀವಿ.
ಹೆಂಗ್ ಸರ್ರಿ? ಸ್ವಲ್ಪ ಸೈಡ್.
Mobile, mobile.
ಏನು ದಯಮಾಡಿ ಯಾರು ಹೋಗೋದು ಬೇಕಾಗಿಲ್ಲ. ಮೌನ ಪ್ರತಿಭಟನೆ ಅದ. ಒಂದು 2 ನಿಮಿಷ ಸಾಹೇಬ್ರು ಬರತ್ತಾರ, ಅನಿಸಿಕೆ ಮಾತ್ರ. ಎಲ್ಲರಿಗೂ ತಿಳಿದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಕ್ಷೇತ್ರದ ಧರ್ಮಾಧಿಕಾರಿಗಳಾದಂಥ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಕೆಲವೊಂದು ದುಷ್ಟ ವ್ಯಕ್ತಿಗಳು, ರಾಕ್ಷಸ ಪ್ರವೃತ್ತಿಯವರು ವಿನಾಕಾರಣ ಅಪಪ್ರಚಾರ ಮಾಡಿ ಒಂದು ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡುವಂಥ ಕೆಲಸವನ್ನು ಕಳೆದ ಹಲವಾರು ತಿಂಗಳಿಂದ ಜಾಲತಾಣಗಳಲ್ಲಿ ವಿಡಿಯೋಗಳನ್ನು ಮುಖಾಂತರ ಬಿಡುವ ಮುಖಾಂತರ ಮಾಡ್ತಾ ಇದ್ದಾರೆ. ತಮಗೆಲ್ಲನೂ ಗೊತ್ತಿರಬೇಕು. ಈಗಾಗಲೇ ಅದರ ಬಗ್ಗೆ ಒಂದು ಸರ್ಕಾರ ಸ್ಪೆಷಲ್ ತನಿಖೆಯನ್ನು ಆಯೋಗವನ್ನು ನೇಮಿಸಿ ತನಿಖೆ ಕೂಡ ನಡೆದಿದೆ. ಇನ್ನೇ ತನಿಖೆ ಹಂತದಲ್ಲಿ ಇರುವಾಗ ಕೆಲವೊಂದಿಷ್ಟು ಜನ ಏನಾದರೂ ಅಪಪ್ರಚಾರ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ತಡೆಗಟ್ಟುವ ದೃಷ್ಟಿಯಿಂದ, ಅದನ್ನು ಖಂಡನೆ ಮಾಡುವ ದೃಷ್ಟಿಯಿಂದ ಎಲ್ಲ ಸಮಸ್ತ ಕ್ಷೇತ್ರದ ಎಲ್ಲ ಭಕ್ತ ವೃಂದದವರು ಹಾಗೂ ಸ್ವಾಭಿಮಾನಿ ಬಳಗ ಇವತ್ತಿನ ದಿವಸ ಮೌನ ಪ್ರತಿಭಟನೆಯನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಾವು ಮೌನ ಪ್ರತಿಭಟನೆ ಮುಖಾಂತರ ಮಾನ್ಯ ವಿಭಾಗಾಧಿಕಾರಿಗಳ ಒಂದು ಸರ್ಕಾರಕ್ಕೆ ಅವರ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇಷ್ಟೇ ನಮ್ಮ ವಿನಂತಿ. ಯಾವುದೇ ತನಿಖೆಗೂ ಪೂಜ್ಯರು ಕೂಡ ಹೇಳಿದ್ದಾರೆ, ನಾ ಯಾವುದಾದ್ರೂ ಹೆದರದಿದ್ರೆ ಅಲ್ಲಿ ಧರ್ಮ ದೇವತೆಗಳಿಗೆ ಹೇಳ್ತಿರ್ತೇನೆ, ಅಣ್ಣಪ್ಪ ಸ್ವಾಮಿಗೆ ಹೆದರ್ತೇನೆ, ಯಾವ ಟೀಕೆ ಟಿಪ್ಪಣಿಗೆ ನಾನು ಹೆದರುವಂಥ ಪ್ರಸಂಗನೂ ಇಲ್ಲ, ಅಂತ ವ್ಯಕ್ತಿನೂ ಅಲ್ಲ. ನಾ ಅದಕ್ಕೆ ಅವ್ರಿಗೆ ನಾ ಉತ್ತರ ಕೊಡಬೇಕಾಕತಿ. ಆ ಉತ್ತರ ಕೊಡ್ಲಿಕ್ಕೆ ನಾನು ಗಟ್ಟಿದ್ದೇನೆ. ನಾನು ನನ್ನ ವಸ್ತ್ರ ಎಷ್ಟು ಶುದ್ಧರಾಗಿದೆ ಅಷ್ಟೇ ನಾನು ಶುಭ್ರವಾದ ವ್ಯಕ್ತಿತ್ವವನ್ನು ಹೊಂದಿದ್ದೇನೆ.
ಆಯ್ತು ಆಯ್ತು 2 minutes sir.
ಅದಕ್ಕೆ ಯಾವುದೇ ತನಿಖೆ ಆಗಲಿ, ಯಾವುದೇ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರದಿಂದ ಯಾವುದೇ ತನಿಖೆಗೂ ಕೂಡ ನಾವು ಸಿದ್ಧರಿದ್ದೇವೆ. ಅದೇ ಅಪಪ್ರಚಾರ ನಿಲ್ಲಬೇಕು. ಅಪಪ್ರಚಾರ ಮಾಡೋದನ್ನು ತಡೆಗಟ್ಟುವ ವಿರುದ್ಧ ಉಗ್ರವಾದ ಕ್ರಮವನ್ನ ಒಂದು ಸರ್ಕಾರ ತೆಗೆದುಕೊಳ್ಳಬೇಕು. ಯಾಕಂದ್ರೆ ತಮಗೆಲ್ಲ ಗೊತ್ತಿರಲಿ, ಒಂದು ದೇಶವನ್ನು ಹಾಳು ಮಾಡಬೇಕು ನಾವು ಬಾಂಬ್ ಬಿಡಬೇಕಾಗಿಲ್ಲ. ಆ ದೇಶದ ಸಂಸ್ಕೃತಿ ಸಂಸ್ಕಾರವನ್ನ ಹಾಳು ಮಾಡಿದ್ರೆ ಆ ದೇಶ ಹಾಳಾದಂಗೆ ಆಗ್ತದೆ. ಹಂಗ ಆ ಒಂದು ಹಿನ್ನೆಲೆಯಲ್ಲಿ ಇವರೇನ್ ಮಾಡ್ತಾ ಇದ್ದಾರಲ್ಲ ಆ ಕೃತ್ಯ ಉಗ್ರ ಚಟುವಟಿಕೆಗಳಿಗಿಂತ ಉಗ್ರವಾದ ಕೃತ್ಯ ಇದೆ. ಒಂದು ಸಂಸ್ಕೃತಿಯನ್ನ ಸಂಸ್ಕಾರವನ್ನು ಹಾಳು ಮಾಡುವಂತ ಕೆಲಸ ಮಾಡಕತ್ತಾರ. ಆ ಕೆಲಸ ಆಗಬಾರ್ದು. ಯಾವುದೇ ತನಿಖೆ ಆಗಲಿ, ಅವರು ಮುಖಾಂತರ ಯಾವುದೇ ರೀತಿ ತನಿಖೆ ಮಾಡಲಿ, ಮಾನ್ಯ ನ್ಯಾಯಾಲಯಗಳದಾವ, ಪೊಲೀಸ್ ಇಲಾಖೆ ಅದ, ಅದಕ್ಕೆ ತನಿಖೆಗೊಳ್ಳಲಿಕ್ಕೆ ಸೂಕ್ತವಾದ ವ್ಯವಸ್ಥೆ ಇದೆ ನಮ್ಮ ಕಾನೂನಲ್ಲಿ, ಪ್ರಜಾಪ್ರಭುತ್ವದಲ್ಲಿ. ಆದರೆ ಪ್ರಜಾಪ್ರಭುತ್ವದಲ್ಲಿ ಮಾತಾಡಕ್ಕೆ ಹಕ್ಕದೆ ಅಂತ ಹೇಳಿ ಮತ್ತೊಬ್ಬರ ಭಾವನೆಗಳಿಗೆ ಧಕ್ಕೆ ತರುವಂತ ಅಧಿಕಾರ ಸಂವಿಧಾನದಲ್ಲಿಲ್ಲ. ಆ ಕೆಲಸವನ್ನು ಯಾರು ದಯಮಾಡಿ ಮಾಡಬಾರ್ದು. ಅಂತವ್ರ ಮ್ಯಾಗ ಉಗ್ರ ಕ್ರಮ ತಗೋಬೇಕಂತೇಳಿ ST Munnoli ಅಂತ advocate.
ಎಸ್, ನಿಮ್ಮ ಹೆಸರು sir? Yes, okay, thank you.